ಫೋನ್ ಪೇ, ಗೂಗಲ್ ಪೇ, ಪೇಟಿಎಂ commercial ಯಾರು ಯೂಸ್ ಮಾಡಾಕತ್ತೀರಿ, ಬಹುತೇಕ ನೋಟಿಸ್ ಬಂದೈತಿ. ಈ ಒಂದು 8, 10, 15 ದಿವಸದಿಂದ ಏನು ನೋಟಿಸ್ ಬರಾಕತ್ತಾವಲ್ಲ, ಅದ್ರ ಬಗ್ಗೆ ಅಪ್ಡೇಟ್ ಕೊಟ್ಕೊಂತ ಹೋಗ್ತೀನಿ. ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಾನು ಬರೋಕೆ ಫೋನ್ ಪೇ, ಗೂಗಲ್ ಪೇ, ಪೇಟಿಎಂ ಅಂತ ಐತಲ್ಲ, ಇದು ಕಮರ್ಷಿಯಲ್ ಅಂತ ಬರ್ತೈತಿ. ಆ ಸ್ಪೀಕರ್ ಕೊಡ್ತಿದ್ರು ಕಂಪನಿಯವರು, ಸರ್ ಫ್ರೀ ಸರ್, ಉಚಿತ ಸರ್ ಅಂತಿದ್ರು. ಆಲ್ಮೋಸ್ಟ್ ಇದು ಫುಟ್ಪಾತ್ನವ್ರಿಗೆ ಸಾಕಷ್ಟು ಉಪಯೋಗ ಆಗ್ತಿತ್ತಿದು. ಹಿಂಗಾಗಿ ಅವ್ರು ಏನು ಮಾಡ್ತಿದ್ರು, ಫ್ರೀ ಅಲ್ಲ ಅನ್ನೋದು ತಗೊಳ್ಳೋದು, ಫ್ರೀ ಅಲ್ಲ ಅನ್ನೋದು ತಗೊಳ್ಳೋದು. ಅದು ಬಿಸ್ನೆಸ್ ಅಕೌಂಟ್ ಅಂತೇಳಿ. ಫಾರ್ ಎಕ್ಸಾಂಪಲ್, ಈಗ ಫೋನ್ ಪೇ ಇತ್ತಂದ್ರೆ ಒಂದು ಪ್ರೈವೇಟ್ ಅಂತೇಳಿ ನೀಲಿ ಕಲರ್ ಬಂದ್ರೆ ಬಿಸ್ನೆಸ್ ಅಂತ ಹೇಳಿ ಗ್ರೀನ್ ಕಲರ್ ಬರ್ತಿತ್ತು. ಆ ಥರ ಫೋನ್ ಪೇ, ಗೂಗಲ್ ಪೇ, ಪೇಟಿಎಂ ಒಳಗೆ ಪರ್ಸ್ನಲ್ ಮತ್ತು ಕಮರ್ಷಿಯಲ್ ಅಂತ ಹೇಳಿ ಅಕೌಂಟ್ಸ್ ಓಪನ್ ಮಾಡಿ ಅವ್ರು ಒಂದು ಸ್ಪೀಕರ್ ಕೊಡ್ತಿದ್ರು. ಸೊ ಯಾರಾದರೂ ಬರೋದು, ಸ್ಕ್ಯಾನ್ ಮಾಡಿದ ಕೂಡಲೇ ಅದು ಒದರ್ತಿತ್ತು, 5 ರೂಪಾಯಿ ಜಮಾ ಆತು, 500 ರೂಪಾಯಿ ಜಮಾ ಆತು ಅಂತ ಹೇಳಿ. ಈ ಒಂದು ವಿಚಾರದೊಳಗೆ ಏನು ನೋಟಿಸ್ ಬಂದಾವಲ್ಲ ಜನರಿಗೆ, ಎಲ್ಲರೂ ಹೌಹಾರ್ಯಾರ, ಎದಿ ಹೊಡೆದಾರ. ಯಾಕೆ ಬಂತು ನಮಗೆ ನೋಟಿಸು, ಏನಿರ್ಬೋದು ಇದು? ನಾವು ಹೂ ಮಾರೋರು, ನಾವು ಎಗ್ ರೈಸ್ ಮಾಡೋರು, ನಾವು ಇಡ್ಲಿ ವಡ ಫುಟ್ಪಾತ್ ಮೇಲೆ ಮಾಡೋರು, ನಾವು ಬೇಕ್ರಿಯವರು, ಬೇಕ್ರಿಯವ್ರಿಗಂತೂ ಸಾಕಷ್ಟು ನೋಟಿಸ್ ಬಂದವು. ನಾವೆಲ್ಲ ಸಣ್ಣ ಪುಟ್ಟ ವ್ಯಾಪಾರಸ್ಥರು 10 ಲಕ್ಷ, 20 ಲಕ್ಷ, 40 ಲಕ್ಷ ಟ್ಯಾಕ್ಸ್ ಕಟ್ರಿ ಅಂದ್ರೆ ನಾವು ಎಲ್ಲಿಂದ ಕಟ್ಟಾನ, ಹೆಂಗೆ ಕಟ್ಟಾನ ಅಂತಂದು ಬಂತು. ಎಲ್ಲರೂ ಒಕ್ಕರ್ಲಿಂದ CM ಸಿದ್ದರಾಮಯ್ಯನವ್ರ ಹತ್ರ ಹೋಗೋಣ, ಇದು ಒಂದ್ಸರಿ ನಮಗೆ ಎಕ್ಸ್ಕ್ಯೂಸ್ ಮಾಡ್ರಿ, ಮುಂದಿನ ಸರಿ ನಾವು ಅದನ್ನು ಟ್ರಾನ್ಸಾಕ್ಷನ್ನ ಕಂಟ್ರೋಲಿಗೆ ತರ್ತೀವಿ ಅನ್ನೋದನ್ನ ಮನವಿ ಕೊಟ್ಟಾರ ಅಂತನೂ ಏನೇನೋ ಸುದ್ದಿಗಳು ಬಂದು, ಆ ಕಮರ್ಷಿಯಲ್ ಅಂತ ಅನ್ನೋದನ್ನ ಹೇಳುತ್ತಾ ನಾವು ಹುಷಾರಿರ್ಬೇಕು ಅನ್ನೋದನ್ನ ನೋಡ್ರಿ. ಜಗತ್ತೊಳಗ ನಿಮ್ಗ ಎಲ್ಲೂ ಫ್ರೀ ಒಳಗೆ ಏನೂ ಸಿಗಂಗಿಲ್ಲ, ಏನೇನೇನು ಫ್ರೀ ಸಿಗಂಗಿಲ್ಲ. ಅಂಥದ್ರೊಳಗ ಅದು ಕಮರ್ಷಿಯಲ್ ಬಿಸ್ನೆಸ್ ಅಕೌಂಟ್ ಅಂತ ಹೇಳಿ ಒಂದು ಸ್ಪೀಕರ್ ಕೊಟ್ಟು ಹೋಗ್ತಾರಲ್ಲ ಅವರು, 200, 300, 400 ರೂಪಾಯ್ದು, ಅವ್ರು ಹೆಂಗ್ರಿ ಫ್ರೀ ಕೊಡ್ತಾರ? ಯಾಕೆ ಫ್ರೀ ಕೊಟ್ರು? ಪ್ರತಿಯೊಬ್ಬ ವ್ಯಕ್ತಿ ತನಗ ಫ್ರೀ ಸ್ಪೀಕರ್ ಬರಾಕತ್ತೈತಿ ಅಂದ್ರ 200, 300, 400 ರೂಪಾಯ್ದು ನನಗೊಬ್ಬನಿಗೆ ಕೊಟ್ಟಾನ ಅಂತ ಅನ್ಕೊಳ್ಳೋದಲ್ಲ, ನೂರಾರು ಮಂದಿ ಸಾವಿರಾರು ಮಂದಿ ಕೊಟ್ಟಾರ ಅಂತಂದ್ರ ಲಕ್ಷಾಂತರ ಕೋಟ್ಯಾಂತರ ಇನ್ವೆಸ್ಟ್ಮೆಂಟ್ ಆಯ್ತು ಅವ್ರದ್ದು. ಅವ್ರು ಯಾಕೆ ಫ್ರೀ ಕೊಟ್ರು? ಫ್ರೀ ಸುಮ್ಮನೆ ಬರದೇ ಇಲ್ಲ. ಫ್ರೀ ಬರಾಕತ್ತೈತಂದ್ರ ಅದ್ರ ಹಿಂದೆ ಏನೋ ಒಂದು ಮಸಲತ್ ಇರ್ತೈತಿ ಅನ್ನೋದನ್ನ ಎಲ್ಲಿವರೆಗೂ ಸಣ್ಣ ಪುಟ್ಟ ವ್ಯವಹಾರಸ್ಥರು ಅರ್ಥ ಮಾಡ್ಕೊಳಲ್ಲ, ಹಿಂಗಾಗತ್ತದ. ನಿಮ್ದು ಬರೀ ಸರ್ವಿಸ್ ಇದ್ರೆ, ಬರೀ ಸರ್ವಿಸ್ ಕೊಡೋದು ಮಾತ್ರ ಇದ್ರೆ 20 ಲಕ್ಷ ಟ್ರಾನ್ಸಾಕ್ಷನ್. ಟ್ರಾನ್ಸಾಕ್ಷನ್ ಅಂದ್ರೆ ನಿಮ್ಮ ಅಕೌಂಟ್ ಒಳಗ ಡೆಪಾಸಿಟ್ ಆಗಿರೋ ಅಮೌಂಟು. ಇನ್ನ ನಿಮ್ದು ಗೂಡ್ಸ್ ಇತ್ತಂದ್ರ 40 ಲಕ್ಷ ಟ್ರಾನ್ಸಾಕ್ಷನ್. ಡೆಪಾಸಿಟ್ ಅಂದ್ರೆ ಹೊರಗಡೆಯಿಂದ ಎಷ್ಟು ದುಡ್ಡು ಬಂದು ನಿಮ್ಮ ಅಕೌಂಟಿಗೆ ಬಿದ್ದೈತೆ ಅನ್ನೋದು ಅಷ್ಟ ಅವ್ರು ಮ್ಯಾಟರ್ ಮಾಡ್ಕೊಂತಾರ. ಹಂಗಂತೇಳಿ ಹೊರಗೆ ನೀವೇನು ಅಮೌಂಟ್ ಹಾಕೋದೇ ಇಲ್ಲನ, ಔಟ್ ಗೋಯಿಂಗ್ ಎಷ್ಟಾದ್ರೂ ಇರಲಿ, ಬಟ್ ಇನ್ಕಮಿಂಗ್ ಡೆಪಾಸಿಟ್ ಏನಾಗುತ್ತಲ್ಲ ಅದನ್ನ ಮೇನ್ ಆಗಿ ಕನ್ಸಿಡರ್ ಮಾಡ್ತಾರ ಅವರು. ಸಣ್ಣ ಪುಟ್ಟ ವ್ಯಾಪಾರಸ್ಥರು ಅದು ಹೆಂಗ 20 ಲಕ್ಷ 40 ಲಕ್ಷ ಟ್ರಾನ್ಸಾಕ್ಷನ್ ಆತು? ಆಗಿರೋ ಸತ್ಯ ಘಟನೆಯನ್ನ ಅಧಿಕಾರಿಗಳು ನೋಟಿಸ್ ಕೊಟ್ಟಾರ. ನೋಟಿಸ್ ಕೊಟ್ಟಾರಂದ್ರ 10 ಲಕ್ಷ, 20 ಲಕ್ಷ, 40 ಲಕ್ಷ ಟ್ಯಾಕ್ಸ್ ಕಟ್ರಿ ಅಂತ ಅವ್ರು ಹೇಳಿಲ್ಲ. ನಿಮ್ಮ ಅಕೌಂಟ್ ಒಳಗ ಇಷ್ಟು ಲಕ್ಷ ಟ್ರಾನ್ಸಾಕ್ಷನ್ ಆಗೇತಿ ಅಂತಂದು ನೋಟಿಸ್ ಕೊಟ್ಟಾರ. ಇದನ್ನ ಕ್ಲಾರಿಫಿಕೇಶನ್ ಕೊಡ್ರಿ ಅಂತ ಹೇಳಿ. ಕ್ಯಾಶ್ ದಿಂದ ಅವ್ರಿಗೆ ಯಾರ್ಯಾರು ಎಷ್ಟೆಷ್ಟು ಟ್ರಾನ್ಸಾಕ್ಷನ್ ಮಾಡಾಕತ್ತಾರ ಅನ್ನೋದು ಸಿಗದೇ ಇರೋಕ್ಕೋಸ್ಕರ ಅವರು ಕ್ಯಾಶ್ ಲೆಸ್ ಮಾಡಿದ್ರು. ಕ್ಯಾಶ್ ಲೆಸ್ ಮಾಡಿದ್ಮೇಲೆ ಈ ತರ ಟ್ರಾನ್ಸಾಕ್ಷನ್ ಮಾಡಿದ್ಮೇಲೆ ನೀವು 20 ಲಕ್ಷ ಟ್ರಾನ್ಸಾಕ್ಷನ್ ಮಾಡಿರಲ್ಲ ಅಂದ್ಮೇಲೆ ನೀವು ಅಷ್ಟು ದುಡಿಯಾಕತ್ತೀರ ಅಂತ ಅರ್ಥ. 40 ಲಕ್ಷ ಮೇಲೆ ಟ್ರಾನ್ಸಾಕ್ಷನ್ ಮಾಡಿರಲ್ಲ, ನೀವು ಗೂಡ್ಸ್ ಮಾಡಾಕತ್ತೀರ ಅಂತ ಅರ್ಥ. ಇನ್ಮೇಲೆ ಟ್ಯಾಕ್ಸ್ ಕಟ್ರಲ್ಲ ಅಂತಂದು ಅವ್ರು ಮೂಗ್ ಹಿಡಿಯಾಕ ಚಾನ್ಸ್ ಆಗುತ್ತಲ್ಲ. ಆ ಥರ ಇಲ್ಲಿ ಸಾಕಷ್ಟು ಜನರು ಫುಟ್ಪಾತ್ ಮೇಲಿರೋರು, ಸಣ್ಣ ಪುಟ್ಟ ವ್ಯಾಪಾರಸ್ಥರು, ಬೇಕರಿ ವ್ಯಾಪಾರಸ್ಥರು, ಇವ್ರು GST ಇಲ್ಲದೆ ಇರೋರ್ದ ಇದೆಲ್ಲ ಲಫಡಾಗಿರಿ ಆಗಿದ್ದು. ಮತ್ತೆ ಟ್ರಾನ್ಸಾಕ್ಷನ್ ಅಷ್ಟು ಆಗೇತದ್ಮೇಲೆ ಅವ್ರು ನೋಟಿಸ್ ಕೊಡೋದ್ರೊಳಗೆ ತಪ್ಪೇನಿಲ್ಲಲ್ಲ. ಇಲ್ಲಿ ಇನ್ನೊಂದು ಏನು ಅಧ್ವಾನ ಆಗಕತ್ತೈತಪ್ಪ ಅಂತಂದ್ರ, ಯಾರ್ಯಾರಿಗೆ ನೋಟಿಸ್ ಬಂದೈತಿ, ನೋಟಿಸ್ ಬಂದವರು ಮತ್ತೆ ನೋಟಿಸ್ ಬರದೇ ಇರೋರು ನಮ್ಮ ಹತ್ರ ಗೂಗಲ್ ಪೇ, ಫೋನ್ ಪೇ, ಪೇಟಿಎಂ ಇಲ್ರಿ, ಅಕೌಂಟ್ ಇಲ್ಲ, ಕ್ಯಾಶ್ ಇದ್ರೆ ವ್ಯವಹಾರ ಮಾಡ್ರಿ, ಇಲ್ಲ ಬಿಡ್ರಿ ಅಂತ ಅನ್ನಕತ್ತಾರ. ಮತ್ತೆ ಇಲ್ಲೇ ಗ್ರಾಹಕರು, ಮತ್ತೆ ಇಲ್ಲೇ ಜನರು, ಸಾರ್ವಜನಿಕರು ಗೊಂದಲಕ್ಕೆ ಬೀಳ್ತಾರ, ತೊಂದರೆಗೆ ಸಿಕ್ಕಾಕೊಂತಾರ. ಏನು ಅಂತಂದ್ರೆ, ಇಷ್ಟು ದಿವಸ ಟ್ರಾನ್ಸಾಕ್ಷನ್ ಮಾಡಿಬಿಟ್ಟಿರಿ, ಈ ಸಡನ್ ಆಗಿ ಟ್ರಾನ್ಸಾಕ್ಷನ್ ನಿಲ್ಲಿಸ್ಬಿಟ್ರೆ ಯಾವ ತರ ನಿಮ್ಗೆ ಇಂಪ್ಯಾಕ್ಟ್ ಎಫೆಕ್ಟ್ ಆಗುತ್ತಪ್ಪ ಅಂತಂದ್ರ, ಒಂದು ನಿಮ್ಮ ಹತ್ರ ಗೂಗಲ್ ಪೇ, ಫೋನ್ ಪೇ ಇಲ್ಲ ಅಂತಂದ್ರ ಕಸ್ಟಮರ್ ಈಗ ಕ್ಯಾಶ್ ಅಂತೂ ಕ್ಯಾರಿ ಮಾಡೋದು ಕಡಿಮೆ, ನೀನ್ ಇಲ್ಲಂದ್ರೆ ಇನ್ನೊಬ್ಬ ಅಂತ ಹೇಳಿ ಬೇರೆಯವ್ರ ಹತ್ರ ಹೋಗ್ತಾರ, ಅಲ್ಲಿ ನಿಮ್ಮ ವ್ಯಾಪಾರ ಕಡಿತಾತು. ಇನ್ನೊಂದು, ಎಲ್ಲಿಂದ ನಿಮಗೆ ನೋಟಿಸ್ ಬಂದೈತಿ ಅವ್ರಿಗೆ ನೀವು ಬಿಸ್ನೆಸ್ 2 ನಂಬರ್ ವ್ಯವಹಾರ ಮಾಡಿರಿ ಅಂತ ನೀವಾಗಿ ಹೇಳ್ಕೊಟ್ಟಂಗಾಗತ್ತ. ಈಗ ಹಿಂದೆ ಸಾಕಷ್ಟು ಟ್ರಾನ್ಸಾಕ್ಷನ್ ಮಾಡಿಬಿಟ್ಟಿರಿ, ಈಗ ಸಡನ್ ಆಗಿ ನಿಲ್ಲಿಸ್ಬಿಟ್ರ ಅದರ ಅರ್ಥ ಏನು? ಹಂಗಾದ್ರೆ ಹಿಂದೆ ಟ್ರಾನ್ಸಾಕ್ಷನ್ ನೀವು ಮಾಡಿದ್ದ ಖರೆ ಅಂದ್ಮೇಲೆ ಅದರದ್ದು ಡೀಟೇಲ್ ನೀವು ಕೊಡೋದಲ್ದನ ಈಗ ಆಗೋ ಟ್ರಾನ್ಸಾಕ್ಷನ್ ನಿಲ್ಲಿಸ್ಬಿಟ್ರ, ಸಡನ್ ಆಗಿ ನಿಲ್ಬಿಟ್ರ, ಈ 20 ಲಕ್ಷ 40 ಲಕ್ಷ ಆಗಿರೋ ಟ್ರಾನ್ಸಾಕ್ಷನ್ 1 ಲಕ್ಷನೋ 2 ಲಕ್ಷನೋ 5 ಲಕ್ಷಕ್ಕೆ ಬಂದ್ಬಿಟ್ರ ಅಂದ್ರ ಒಂದ ವರ್ಷ ಅಥವಾ 2021ರಿಂದ ಅಂತ ಹೇಳಕತ್ತಾರಲ್ಲ, ಈ 3-4 ವರ್ಷ ಅಥವಾ ಒಂದ್ ವರ್ಷದಿಂದ ನೀವು ಇಷ್ಟೆಲ್ಲ ಟ್ರಾನ್ಸಾಕ್ಷನ್ ಮಾಡಿರಿ, ಸಡನ್ ಆಗಿ ಈಗ ಯಾಕೆ ನಿಲ್ತು? ಮತ್ತೆ ಪ್ರಶ್ನೆ ಬರ್ತೈತಿ. ಅದಕ್ಕೂ ಅವ್ರು ಮತ್ತೆ ನೋಟಿಸ್ ಕೊಡ್ತಾರ. ಇದನ್ನು ಡಿಫೆಂಡ್ ಮಾಡ್ಕೊಳ್ಳೇಬೇಕು ಪ್ರತಿಯೊಬ್ಬರು. ಯಾರ್ಯಾರಿಗೆ ನೋಟಿಸ್ ಬಂದೈತಿ ಎಲ್ಲಾರು ಡಿಫೆಂಡ್ ಮಾಡ್ಕೋಬೇಕು. ಆಮೇಲೆ ಅಷ್ಟು ಹೆದರುವಂತ ಅವಶ್ಯಕತೆ ಏನು ಇರಲ್ಲ ಇದು. ಯಾಕಂದ್ರೆ ಡಿಫೆಂಡ್ ಮಾಡ್ಕೊಳಕ ಸಾಕಷ್ಟು ಅವಕಾಶಗಳು ಅದಾವ ನಿಮಗ. 2.5 ಲಕ್ಷ ಎಕ್ಸಮ್ಷನ್ ಐತಿ, ಅದನ್ನ 5 ಲಕ್ಷದವರೆಗೂ ತಗೊಂಡು ಹೋಗ್ಬೋದು. ಆಮೇಲೆ ನೀವೇನಾದ್ರೂ ಸಮಥಿಂಗ್ ಏನಾದ್ರೂ ಖರ್ಚು ವೆಚ್ಚಗಳು ಅದು ಇದು ಏನಾದ್ರೂ ಇದ್ರಂದ್ರೆ ಅದ್ರೊಳಗೆ ಆ್ಯಡ್ ಮಾಡ್ಬೋದು. ಗೂಡ್ಸ್ ಇತ್ತಪ್ಪ ಅಂದ್ರೆ ಏನ್ ಟ್ರಾನ್ಸಾಕ್ಷನ್ ಮಾಡ್ತಿದ್ರಿ ನೀವು, ಏನ್ ಟರ್ನ್ ಓವರ್ ಮಾಡ್ತಿದ್ರಿ ನೀವು, ಸೇಲ್ಸ್ ಇತ್ತ ಸರ್ವಿಸ್ ಇತ್ತ ಅನ್ನೋದನ್ನ ನೀವು ಅಲ್ಲಿ ಡಿಫೆಂಡ್ ಮಾಡ್ಕೋಬೇಕು, ಕ್ಲಾರಿಟಿ ಕೊಡಬೇಕು. ಒಂದು GST ಮಾಡೋದ್ರಿಂದ GST under ನೀವು ಬಂದ್ಬಿಡ್ತೀರಿ, ಅದೇನ್ ತಪ್ಪಲ್ಲ GST ಮಾಡೋದು. GST ಒಳಗೆ ಎರಡು ತರ ಐತಿ, ಒಂದು ರೆಗ್ಯುಲರ್ ಐತಿ, ಇನ್ನೊಂದು ಕಾಂಪೌಂಡ್ ಟ್ಯಾಕ್ಸ್ ಅಂತ ಏನೋ ಬರ್ತೈತೆ. ಅದು ಅಕಸ್ಮಾತ್ ನಿಮ್ದು ಏನಾದ್ರು ಗೂಡ್ಸ್ ಇತ್ತಪ್ಪ ಅಂತಂದ್ರ 1% ಕಟ್ಬಿಟ್ರ ಅಂದ್ರೆ ಮುಗಿದೋತು. ಓವರ್ ಆಲ್ ಬಜೆಟ್, ಓವರ್ ಆಲ್ ನಿಮ್ ಪ್ರಾಡಕ್ಟಿಗೆ 1% ಕಟ್ಬಿಟ್ರೆ ಮುಗೀತು. ಅಥವಾ ಅದನ್ನ ರೆಗ್ಯುಲರೈಸ್ ಮಾಡಿದ್ರಪ್ಪ ಅಂತಂದ್ರ ಆ ಸ್ಲ್ಯಾಬ್ ಏನೈತಿ ಅದನ್ನ ಕಟ್ಕೊಂಡ್ಬಿಟ್ರೆ ಆತು. ಇದು ಕ್ಲಾರಿಟಿ ಕೊಡ್ಬೋದು, ಅಂತ ಪರಿ ಹೆದರುವಂತ ಅವಶ್ಯಕತೆ ಏನಿಲ್ಲ.
ಅದ್ರ ಮುಂದೆ ಏನ್ ತೊಂದರೆ ಆಗತ್ತಪ್ಪ ಅಂತಂದ್ರ, ನೀವೇನು ಟ್ರಾನ್ಸಾಕ್ಷನ್ ನಿಲ್ಲಿಸ್ತಿರಲ್ಲ, ಈ ನಿಲ್ಸೋ ಟ್ರಾನ್ಸಾಕ್ಷನ್ಗೆ ಅವ್ರಿಗೆ ಮತ್ತೆ ಏನ್ ಮನವರಿಕೆ ಆಗುತ್ತಂದ್ರ, 1 ವರ್ಷ, 2 ವರ್ಷ, 4 ವರ್ಷದಿಂದ ಇವ್ರು ಮಾಡಿರೋ ಟ್ರಾನ್ಸಾಕ್ಷನ್ ನಾವು ನೋಟಿಸ್ ಕೊಟ್ಟಾಗ ಈ ಟ್ರಾನ್ಸಾಕ್ಷನ್ ಡೌನ್ ಆಗಕತ್ತಂದ್ರೆ ಇವರು ಯಾವುದೋ 2 ನಂಬರ್ ಬಿಸ್ನೆಸ್ ಮಾಡಾಕತ್ತಾರ ಅಂತ ಆಗತ್ತೆ. ನೀವು ಬಿಸ್ನೆಸ್ ಮಾಡೋದ ಖರೆ, ನೀವು ಟ್ರಾನ್ಸಾಕ್ಷನ್ ಮಾಡಿದ್ದ ಖರೆ ಅಂದಮೇಲೆ ಹೆದರೋ ಅವಶ್ಯಕತೆ ಇರಂಗಿಲ್ಲ. ಒಂದು GST ಮಾಡಿಸ್ರಿ. ಉದಾಹರಣೆ ಇದ ಬೇಕರಿ ಅವ್ರು ತಗೊಳ್ರಿ, ನಾವು ಸಣ್ಣ ವ್ಯಾಪಾರಸ್ಥರು ಅಂತೇಳಿ ತಮ್ಮ ಅಳಲ್ ತೋರಿಸ್ಕೊಳಕತ್ತಾರ. ನೀವು ಸಣ್ಣ ವ್ಯಾಪಾರಸ್ಥರು ದೊಡ್ಡ ವ್ಯಾಪಾರಸ್ಥರು ಅವ್ರಿಗೆ ಗೊತ್ತಿಲ್ಲ, ಅವರು ಟ್ರಾನ್ಸಾಕ್ಷನ್ ನೋಡ್ಯಾರ. ಇದು 6 ತಿಂಗಳ ಹಿಂದೆ ನಡೆದೈತಿ, ಎಲ್ಲಾ ಟ್ರ್ಯಾಕಿಂಗ್ ಮಾಡ್ತಾರ ಅವರು. ಫಸ್ಟ್ಲಿದ್ದ ಲಾಸ್ಟ್ ತನ ಎಲ್ಲಾ ಟ್ರಾನ್ಸಾಕ್ಷನ್ ನೋಡ್ತಾರ ಅವರು. ಕಳೆದ 6 ತಿಂಗಳಿಂದ ಅವರು ಟ್ರ್ಯಾಕ್ ಮಾಡ್ಕೋಂತ ಮಾಡ್ಕೊಂತ ಮಾಡ್ಕೊಂತ ನೋಟಿಸ್ ಕೊಟ್ಟಿರ್ತಾರ. ಒಂದ್ 2-3 ರೀತಿಯಿಂದ ನೋಟಿಸ್ ಕೊಡೋ ಅವರು ಒಂದು ಪ್ರೊಸೀಜರ್ಸ್ ಇರ್ತಾವ. ಸಿಂಗಲ್ ಶಾಟಿಗೆ 2 ಲಕ್ಷಕ್ಕಿಂತ ಹೆಚ್ಚಿನ ಅಮೌಂಟ್ ನಮ್ಮ ಅಕೌಂಟಿಗೆ ಜಮಾ ಆತಂದ್ರ ಅದಕ್ಕೆ ನಾವು ಡಿಫೆಂಡ್ ಮಾಡ್ಕೋಬೇಕು ಅಂದ್ರೆ ಕ್ಲಾರಿಫಿಕೇಶನ್ ಕೊಡ್ಬೇಕು. ಮತ್ತೆ ನಿಮ್ಗೆ ಜನರಲ್ ಆಗಿ ಗೊತ್ತಿರ್ತೈತಿ, 50,000 ರೂಪಾಯಿ ಟಚ್ ಆತಪ್ಪ ಅಂತಂದ್ರ ನಿಮ್ಮ ಬ್ಯಾಂಕ್ ಒಳಗ ನೀವು ಅಕೌಂಟ್ ಓಪನ್ ಮಾಡ್ಬೇಕಾದ್ರ ಅಲ್ಲಿ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಕೊಟ್ಟಿರ್ತೀರಿ. ಅಲ್ಲೇ ಪ್ಯಾನ್ ಕಾರ್ಡ್ ಕಡ್ಡಾಯ ಅಂತ ಮೊದ್ಲೆಲ್ಲ ಬರೀತಿದ್ರು, ಈಗ ಬರೆಯೋದ್ ಬಿಟ್ಟಾರ. ಎದಕ್ಕಪ್ಪ ಅಂದ್ರ ಅವ್ರ ಹತ್ರ ಆಲ್ರೆಡಿ ನಿಮ್ದು ಪ್ಯಾನ್ ಕಾರ್ಡ್ ಐತಲ್ಲ, ಆ ನಂಬರ್ ಅದಕ್ಕೆ ಅಟ್ಯಾಚ್ ಮಾಡಿ ಕಳಿಸ್ಬಿಡ್ತಾರ. ಸೊ ಅದು ಟ್ರ್ಯಾಕಿಂಗ್ ಆಗಕ್ ಸ್ಟಾರ್ಟ್ ಆಗ್ಬಿಡ್ತೈತಿ. ಅದ್ರಂಗ 50,000 ಪ್ಲಸ್ ಆತಪ್ಪ ಅಂತಂದ್ರ ಪ್ಯಾನ್ ಕಾರ್ಡ್ ಅವಶ್ಯ ಐತಿ. 2 ಲಕ್ಷ ಸಿಂಗಲ್ ಶಾಟ್ ಆತಪ್ಪ ಅಂದ್ರ ಅದನ್ನ ನೀವು ಡಿಫೆಂಡ್ ಮಾಡ್ಕೋಬೇಕು ಅಂದ್ರೆ ಕ್ಲಾರಿಫಿಕೇಶನ್ ಕೊಡ್ಬೇಕು ಎಲ್ಲಿಂದ ಬಂತು ಅಂತ ಹೇಳಿ. ಎಸ್ಕೇಪ್ ಆದ್ರಪ್ಪ ಅಂತಂದ್ರ ಮತ್ತೆ ನಿಮಗ ತೊಂದ್ರೆ ಜಾಸ್ತಿ. ಸೊ ಡಿಫೆಂಡ್ ಮಾಡ್ಕೊಡ್ರಿ, ಅದಕ್ಕೆ ದಾರಿಗಳು ಅದಾವ. ನೀವು ಟ್ಯಾಕ್ಸ್ ಕಟ್ತಿರೋ ಬಿಡ್ತಿರೋ ಆದ್ರೆ GST under ಬರ್ರಿ, ಎಷ್ಟು ಟ್ರಾನ್ಸಾಕ್ಷನ್ ಆಗೈತೆ ಅನ್ನೋದನ್ನ ಗೊತ್ತಾಗ್ಬೇಕು ಅಂತಂದ್ ಮಾಡಿರೋ ಈ ವಿಚಾರದೊಳಗ ರಾಜ್ಯ ಸರ್ಕಾರ 20 ಲಕ್ಷ ಕ್ರಾಸ್ ಆಗೈತಿ, ನಿಮಗೆ ಇನ್ನೇನ್ ನೋಟಿಸ್ ಬರ್ತೈತಿ, ಅದಕ್ಕೆ ನೀವು ಇಮಿಡಿಯೇಟ್ ಹೋಗಿ ಒಂದು GST ಮಾಡ್ಕೊಂಡು ನೀವು ಡಿಫೆಂಡ್ ಮಾಡ್ಕೊಡ್ರಿ ಅಂತ ಹೇಳ್ಬೇಕಾಗಿತ್ತು. ಆದ್ರ ರಾಜ್ಯ ಸರ್ಕಾರ ಯಾಕೆ ಹೇಳಿಲ್ಲ ಅಂದ್ರ ಟ್ಯಾಕ್ಸ್ ಅಮೌಂಟ್ ಕಲೆಕ್ಟ್ ಆಗಲ್ಲ, ನಮಗ ದುಡ್ಡು ಹಣಕಾಸಿನ ಕೊರತೆ ಸಾಕಷ್ಟು ಐತಿ, ಬೇಕಾಗೈತಿ. ಅವ್ರಿಗೆ ಎಲ್ಲಾ ಕಡೆಯಿಂದ ಸುಲ್ದು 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 ಸಾಕಾಗ್ಬಿಟ್ಟೈತಿ ಗ್ಯಾರಂಟಿ ಕೊಡಾಕ ರೊಕ್ಕ ಅನ್ಸತ್ತಂತ ಹೇಳ್ತಾ ಮತ್ತೆ ನಾ ಇದೇ ತರ ಮತ್ತೆ ಬೇರೆ ಸಂಚಿ ತಿಳಿದ್ಬಿಡ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.